ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾಳೆ ನೋಡ್ರಿ ಅನಂತನ ಚತುರ್ದಶಿ. ಇದೇ ಈ ಅನಂತನ ಚತುರ್ದಶಿಗೆ ಕೆಲವರ ದಾರವನ್ನು ಕಟ್ಟಿಕೊಳ್ಳುವಂಥ ಒಂದು ಪದ್ಧತಿ ಇರುತ್ತೆ ನೋಡ್ರಿ. ಆ ದಾರವನ್ನು ನಾವು ಯಾವ ಥರ ಗಂಟುಗಳನ್ನು ಹಾಕಬೇಕು, ಎಷ್ಟು ಗಂಟುಗಳನ್ನು ಹಾಕಬೇಕು, ಮತ್ತು ಮಹಿಳೆಯರು ಮತ್ತು ಪುರುಷರು ಯಾವ ಥರ ಅದನ್ನ ಕಟ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡ್ರಿ. ಈ ಥರ ಇರುತ್ತೆ ದಾರ ರೆಡಿ ಆದಮೇಲೆ. ಇದು ಹೆಣ್ಮಕ್ಳಿಗೆ ಕುಚ್ಚಿರುವಂಥದ್ದು, ಗಂಡು ಮಕ್ಕಳಿಗೆ ಬರೀ ಗಂಟಿರುವಂಥದ್ದು ದಾರ ನೋಡ್ರಿ. ರೇಷ್ಮೆ ದಾರ ಅಥವಾ ಹತ್ತಿಯಿಂದ ಮಾಡಿಕೊಳ್ಳುವಂಥದ್ದು ಇದನ್ನು. ಈ ಥರ ದಾರವನ್ನಾದರೂ ತೊಗೋಬೋದು, ಇಲ್ಲ ಅಂತಂದ್ರೆ ರೇಷ್ಮೆ ದಾರವನ್ನಾದರೂ ತೊಗೋಬೋದು. ತೊಗೊಂಡು ಮಾಡುವಂಥದ್ದು ನೋಡ್ರಿ. ಹತ್ತಿದಾದರೂ ಶ್ರೇಷ್ಠ. ಮತ್ತು ಕೆಂಪು ಕಲರ್ ಇರಬೇಕು, ಇಲ್ಲ ಅಂದ್ರೆ ವೈಟ್ ಸಿಕ್ಕರೂ ಅದನ್ನು ಕೆಂಪು ಕಲರ್ ಅಂದರೆ ಕುಂಕುಮದಲ್ಲಿ ಅದ್ದಿ ಕೂಡ ಮಾಡ್ಕೋಬೋದು ನೋಡಿರಿ. ನಾನೀಗ ತೋರಿಸ್ತಿರುವಂಥದ್ದು ಏನಪ್ಪ ಅಂದ್ರೆ ಉಡ್ದಾರ. ನಿಮ್ಗೆ ಆ ದಾರ ಯಾವುದು ಸಿಕ್ಕಿಲ್ಲಪ್ಪ ಅಂದ್ರೆ ಉಡ್ದಾರದಲ್ಲಿ ಕೂಡ ನೀವು ರೆಡಿ ಮಾಡ್ಕೋಬೋದು ಕೆಂಪು ಕಲರ್. ನಾನು ತೋರಿಸ್ತಾ ಇರೋದು ಉಡ್ದಾರ ನೋಡಿರಿ. 5 ಎಳೆ ಇದ್ದರೆ 5 ಎಳೆ ತೊಗೊಳ್ರಿ, ಇಲ್ಲಾಂದರೆ 2 ಎಳೆ ಆದರೂ ನಡಿತೈತಿ. 14 ಗಂಟುಗಳನ್ನು ಹಾಕ್ಕೋಬೇಕಾಗತ್ತೆ. ಹಾಕೊಳ್ಳುವಂಥ ರೀತಿ ನಿಯಮ ಬೇರೆ ಐತೆ ನೋಡಿರಿ. ಇದು ಸ್ವಲ್ಪ ಮೇಲೆ ಇದು ಥ್ರೆಡ್ ಜಾಸ್ತಿ ಬಂದೈತಿ, ಇದಕ್ಕೆ ಹೆಚ್ಚಿಗೆ ನೂಲು ಬಂದೈತೆ ಅಂತಾರಲ್ಲ ಆ ಥರ. ಇದು ಮಕ್ಕಳಿಗೆ ಕಟ್ಟುವಂಥ ಉಡ್ದಾರ. ನಾನು ತೋರ್ಸಕ್ಕಂತ ಇದನ್ನು ತೊಗೊಂಡೀನಿ. ನೀವು ಫಸ್ಟ್ ನಾನು ತೋರ್ಸಿದ್ನಲ್ಲ ಆ ಥರ ದಾರವನ್ನು ತೊಗೊಳ್ರಿ. ಕಾಟನ್ ಹತ್ತಿ ದಾರ ಅಂತೂ ಸಿಕ್ಕೇ ಸಿಗುತ್ತೆ ನೋಡಿರಿ. 5 ಎಳೆ ಆದ್ರೆ 5 ಎಳೆ, ಇಲ್ಲಾಂದರೆ ಈ ಥರ 2 ಎಳೆ ತೊಗೊಂಡು ಮಾಡಬೇಕು. ಒಂದು ಕಡೆ ನೋಡಿರಿ ಓಪನ್ ಇರುತ್ತಲ್ಲ 2 ಎಳೆ, ಆ ಕಡೆ ಒಂದು ಕಡೆ ಇಟ್ಕೋಬೇಕು, ಇನ್ನೊಂದು ಒಂದು ಕೈಯಲ್ಲಿ ಇಟ್ಕೋಬೇಕು. ಗಂಟನ್ನು ಯಾವ ಥರ ಹಾಕೋಬೇಕಂತ ನೋಡ್ತಾ ಹೋಗೋಣ. ನೋಡಿರಿ, ಈ ಒಂದು ದಾರವನ್ನು ನಾಳೆ ಅನಂತನ ಚತುರ್ದಶಿ ಪೂಜೆ ಎಲ್ಲ ಆದಮೇಲೆ ಪೂಜೆ ಟೈಮಲ್ಲಿ ಇದನ್ನು ಕೂಡ 14 ಗಂಟುಗಳನ್ನು ಹಾಕಿ ಅದನ್ನು ಪೂಜಿಸಿ ಆ ನಂತರ ಧರಿಸುವಂಥದ್ದು. ಮತ್ತು ಇದನ್ನು ಎಷ್ಟು ದಿನ ಕಟ್ಕೋಬೇಕು ಏನು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ ನೋಡಿರಿ. ನೋಡಿರಿ, ಈ ಥರ ಹಿಡ್ಕೋಬೇಕು. ಕಟ್ಟಿಲ್ಲದೆ ಇರುವಂಥ ತುದಿ ಎಡಗೈಯಲ್ಲಿ, ಬಲಗೈಯಿಂದ ಈ ಥರ ಗಂಟು ಹಾಕ್ಕೊಂಡು ಹೋಗ್ಬೇಕು ನೋಡಿರಿ. ಒಂದು ಎಳೆನ ಬೆರಳಿ ಸುತ್ತಕೊಂಡು ಅದನ್ನು ಆ ನಂತರ ಬಿಟ್ಕೊಂಡು ಇನ್ನೊಂದು ಕೆಳಗಡೆ ಇರುವಂಥ ಒಂದು ಎಳೆನ ಅದ್ರ ಮೇಲೆ ತಗೋಬೇಕು. ತಗೊಂಡು ಮತ್ತು ಕೆಳಗಡೆ ಬಂದಿರುವಂಥ ಇನ್ನೊಂದು ಎಳೆ ಇರುತ್ತೆ ನೋಡಿರಿ, ಮತ್ತು ತಿರ್ಗಿ ಅವೆರಡರ ಎಳೆ ಮೇಲೆ ತೊಗೋಬೇಕು. ತೊಗೊಂಡು ಈ ಥರ ನಿಧಾನಕ್ಕೆ ಎಳ್ಕೋಬೇಕು ನೋಡಿರಿ. ಒಂದೊಂದು ಎಳೆನೂ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು, ಒಂದೆರಡು ಗಂಟು ಹಾಕಿದ್ರೆ ಗೊತ್ತಾಗುತ್ತೆ. ಈ ಥರ ನೋಡಿರಿ, ಮೇಲೆ ಇರುವಂಥ ಎಳೆಯಿಂದ ಇದು ಮಾಡಿದ್ರೆ ಒಂದು ಗಂಟು ರೆಡಿ ಆಯ್ತು ನೋಡಿರಿ. ಒಂದೇ ನೋಡಿದ್ರೆ ಗೊತ್ತಾಗಲ್ಲ, ಇನ್ನೊಂದೆರಡು ಇದೇ ಥರ ನೋಡಿರಿ 14 ಗಂಟುಗಳನ್ನು ಹಾಕಬೇಕು. ಮನೆಯಲ್ಲಿ ಇದೇ ಇತ್ತು, ಇದನ್ನು ತೋರಿಸ್ತಾ ಇದ್ದೀನಿ. ಇದು ಹಿಂದೆ ಸ್ವಲ್ಪ ನೂಲು ಜಾಸ್ತಿ ಬಂದಿರೋದ್ರಿಂದ ಅಷ್ಟಕ್ಕೆ ಬಿಟ್ಟು ಅದ್ರ ಮುಂದೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. 14 ಗಂಟು ಮಹಿಳೆಯರಿಗಾಯಿತು ಪುರುಷರಿಗಾಯಿತು 14 ಗಂಟುಗಳು ನೋಡಿರಿ. ಮೇಲೆ ಒಂದು ದಾರ ಎಳ್ಕೊಂಡು ಅದು ಆನಂತರ ಇನ್ನೊಂದು ದಾರ ಇರುತ್ತಲ್ಲ, ಅವು ಎರಡರ ಒಳಗೆ ತೊಗೋಬೇಕು ಈ ಥರ ನೋಡಿರಿ. ಸರಿಯಾಗಿ ನೋಡ್ಕೊಳ್ರಿ, ನೋಡಿಕೊಂಡ್ರೆ ಹಾಕ್ಬೋದು. ಈ ಥರ 14 ಗಂಟುಗಳನ್ನು ಹಾಕೋಬೇಕು.
ರೇಷ್ಮೆ ಅಥವಾ ಹತ್ತಿ ದಾರವನ್ನು ಬಳಸಿ ಈ ಗಂಟುಗಳನ್ನು ಹಾಕಿ ದಾರವನ್ನು ತಗೊಂಡು 14 ಗಂಟುಗಳನ್ನು ಹಾಕಿ ನಂತರ ಅದನ್ನು ಸರಿಯಾಗಿ ಪೂಜೆಯನ್ನು ಮಾಡಿ ಕಲಶ ಇಡ್ತಾರಲ್ಲ, ಕಲಶ ಇಟ್ಟ ಮೇಲೆ ಅದರ ಮುಂದೆಗಡೆ ಇಟ್ಟು ಅದನ್ನು ಪೂಜೆ ಮಾಡಿ ಧರಿಸ್ಕೋಬೇಕು. ನೋಡಿರಿ, ನಿಧಾನಕ್ಕೆ ತೋರಿಸ್ತೀನಿ ಯಾವ ಥರ ಅಂತ ನೋಡಿಕೊಂಡು ನೀವು ಕೂಡ ಮಾಡಿರಿ. ಮತ್ತು ಈಗ ಏನಂದ್ರೆ ಕೆಲವ್ರು ಏನಂದ್ರೆ ವರ್ಷ ಪೂರ್ತಿ ಇದನ್ನು ಹಾಕೋತಾರೆ. ಈ ವರ್ಷ ಅನಂತ ಚತುರ್ದಶಿ ದಿವಸ ಹಾಕ್ಕೊಂಡಿರುವಂಥ ದಾರವನ್ನು ಮುಂದಿನ ವರ್ಷ ಅನಂತ ಚತುರ್ದಶಿಗೆ ಅದನ್ನು ವಿಸರ್ಜನೆ ಮಾಡಿ ಮತ್ತು ಹೊಸ ಒಂದು ದಾರವನ್ನು ಧರಿಸ್ತಾರೆ, 14 ಗಂಟೆಗಳಿರುವಂಥದ್ದು. ಅದು ಅವರವರ ಪದ್ಧತಿ ನೋಡಿರಿ, ಯಾವ ಥರ ಇರುತ್ತೆ ಆ ಥರ ಮಾಡ್ಕೊಳ್ಳೋವಂಥದ್ದು. ಮತ್ತು ಇಲ್ಲ ಅಂತಪ್ಪ ಅಂದ್ರೆ 14 ದಿವಸಗಳ ಕಾಲ ಆದರೂ ಧರಿಸ್ಬೋದು. ಗಂಡು ಮಕ್ಳು ಏನಂದ್ರೆ ಸೂತ್ರವನ್ನು ಬಲ ಮಣಿಕಟ್ಟಿನ ಮೇಲೆ ಮತ್ತು ಮಹಿಳೆಯರು ಎಡ ಮಣಿಕಟ್ಟಿನ ಮೇಲೆ ಕಟ್ಕೋಬೋದು, ಅಥವಾ ಕೊರಳೊಳಗಾದ್ರೂ ಹಾಕ್ಕೊತಾರೆ ನೋಡಿರಿ. ಈ ರೀತಿ ದಾರವನ್ನು ಕಟ್ಕೊಳ್ಳುವಂಥ ನಿಯಮ ನೋಡಿರಿ. ಮತ್ತು ಧರಿಸುವಂಥ ನಿಯಮ ಏನಪ್ಪ ಅಂತಂದ್ರೆ, ಈಗಾಗಲೇ ನೀವು ಏನಂತಂದ್ರೆ ಅದನ್ನು ಮಾಡಿಟ್ರಂತಂದ್ರೆ ಅವತ್ತಿನ ದಿವಸ ಪೂಜೆ ಆದಮೇಲೆ ಅದನ್ನು ತುಳಸಿ ಬಳಿ ಇಟ್ಟು, ಇಲ್ಲ ಅಂತಂದ್ರೆ ಈಗ ಕಲಶ ಇಟ್ಟಿರ್ತೀರಿ ನೋಡಿರಿ, ಅದ್ರ ಮುಂದೆ ಆದರೂ ಇಟ್ಟು ಆ ಅನಂತನ ಸೂತ್ರವನ್ನು ಪೂಜೆ ಮಾಡಿ ಆ ನಂತರ ನೀವು ಕಟ್ಕೋಬೇಕಾಗತ್ತೆ ಇದನ್ನು. ನೋಡಿರಿ, ಗಂಟುಗಳು ಹಾಕೋ ವಿಧಾನ ಈ ಥರ ಇರುತ್ತೆ. ಒಂದ್ರ ಮಗ್ಲು ಒಂದು, ಒಂದ್ರ ಮಗ್ಲು ಒಂದು ಈ ಥರ ಗಂಟುಗಳು ಬರಬೇಕು. ಇಲ್ಲ ಒಂದು ಈ ಥರ ನಿಮಗೆ ಗಂಟು ಹಾಕಕ್ಕೆ ಬರೋದಿಲ್ಲ ಅಂದ್ರೆ ನಾರ್ಮಲ್ ಗಂಟು ಇರುತ್ತೆ ನೋಡಿರಿ, ಆ ಥರನಾದರೂ ಹಾಕ್ಕೋಬೋದು. ಕಲರ್ ಏನಪ್ಪ ಅಂದರೆ ಇದು ರೆಡ್ ಕಲರ್ ದಾರನ ತೊಗೋಬೇಕು. ಸ್ಟಾರ್ಟಿಂಗ್ ತೋರಿಸಿದ್ ನೋಡಿರಿ ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ, ಆ ಥರ ದಾರನಾದರೂ ತಗೊಳ್ರಿ. ಇಲ್ಲ ಯಾವುದೂ ಸಿಕ್ಕಿಲ್ಲ ಅಂದ್ರೆ ಈ ಥರನ ತೊಗೋಬೋದು. ಈ ದಿನ ವಿಶೇಷವಾಗಿ ನೋಡಿರಿ, 14 ಲೋಕಗಳನ್ನು ಆಳುವಂಥ ಅನಂತನ ಒಂದು ಅನಂತ ಪದ್ಮನಾಭನ ವ್ರತ ಪೂಜೆ ನೋಡಿರಿ. ಈ ಒಂದು ಪೂಜೆಗೆ 14 ವಿಶೇಷ ಗಂಟುಗಳು ಮತ್ತು ನೈವೇದ್ಯಗಳು, ಹೂವುಗಳು, ಪತ್ರಿಗಳು ಎಲ್ಲ 14 ಥರನ ಮಾಡ್ತಾರೆ ನೋಡಿರಿ. 2 ಕಲಶದ ಪಾತ್ರೆಗಳನ್ನು ಇಡ್ತಾರೆ, ಮತ್ತು ಹಳದಿ ಮತ್ತು ಕೆಂಪು ವಸ್ತ್ರಗಳು, ತುಪ್ಪದ ದೀಪ ಹಚ್ತಾರೆ, ಮತ್ತು ಅದ್ರ ಜೊತೆ ಗೆಜ್ಜೆ ವಸ್ತ್ರ, ಹತ್ತಿ ಬತ್ತಿ, ದರ್ಬೆಯಿಂದ ಮಾಡಿರುವಂಥ ಶೇಷನಾಗ. ಅದು ಎಲ್ಲರ ಮನೆಯೊಳಗೆ ಇರೋದಿಲ್ಲ, ಅವ್ರವ್ರ ಪದ್ಧತಿಗೆ ಅನುಗುಣವಾಗಿ ಮಾಡ್ಕೊಳ್ಳೋದಿಲ್ಲ ಅಂದ್ರೆ ಕೊಬ್ಬರಿ ಕಲಶವನ್ನು ಇಟ್ಟು ದಾರವನ್ನು ಇಟ್ಟು ಪೂಜೆ ಮಾಡ್ಕೊಳ್ಳುವಂಥದ್ದು ನೋಡಿರಿ. ಅವ್ರವ್ರ ಪದ್ಧತಿ ಥರ ಅನುಕೂಲ. ಬಟ್ ಗಂಟಿಂದ ಏನಾದರೂ ಇತ್ತಪ್ಪ ಅಂದ್ರೆ ಅನಂತನ ಗಂಟು ಮಾಡೋದಿದ್ರೆ ಈ ಥರ ನೀವು ಗಂಟುಗಳನ್ನು ತಯಾರಿಸಿ 14 ಮಾಡಬೇಕು. ಮಹಿಳೆಯರಿಗೆ ಏನಂದ್ರೆ ಮುಂದೆ ಕುಚ್ಚು ಬರುತ್ತೆ ನೋಡಿರಿ, ಕುಚ್ಚು ಬರೋ ಥರ ಮಾಡ್ಕೋಬೇಕು. ಗಂಡು ಮಕ್ಕಳಿಗೆ ಬರೀ ಗಂಟಿರೋದು ಮಾಡ್ಬೇಕು ನೋಡಿರಿ. ಮತ್ತು ಏನಾದರೂ ನೀವು ಈ ದಾರವನ್ನು ವರ್ಷ ಪೂರ್ತಿ ಕಟ್ಕೊಳ್ಳೋರಾತಪ್ಪ ಅಂದ್ರೆ ಅವರು ನಾನ್ ವೆಜ್ಜನ್ನು ಸೇವಿಸುವಂತೆ ಇಲ್ಲ. ಮತ್ತು ದಾರವನ್ನು ಕಟ್ಟಿದ್ರಂದ್ರೆ ಅದನ್ನು ನೀವಾಗಲಿ ಹರಿಬಾರ್ದು ನೋಡಿರಿ. ಈ ಥರ ಒಂದು ರೂಲ್ಸ್ ಇರುತ್ತೆ.
ಸ್ಪೆಷಲಿ ನೀವು ಮಣಿಕಟ್ಟಿನ ಮೇಲೆ ಅನಂತ ಸೂತ್ರವನ್ನು ಕಟ್ಕೊಂಡಿದ್ರೆ ಅಂಥವರು ನಾನ್ ವೆಜ್ಜನ್ನು ಪೂರ್ತಿ ಅವಾಯ್ಡ್ ಮಾಡುವಂಥದ್ದು ನೋಡಿರಿ. ಮತ್ತು ಕೆಲವರು 14 ದಿನಗಳ ಕಾಲ ಮಾತ್ರ ಕಟ್ಕೊಂಡು ಆ ನಂತರ ವಿಸರ್ಜನೆಯನ್ನು ಮಾಡ್ತಾರೆ. ಅವರವರ ಪದ್ಧತಿಗೆ ಅನುಗುಣವಾಗಿ ದಾರವನ್ನು ಕಟ್ಕೊಳ್ಳುವಂಥದ್ದು ನೋಡಿರಿ. ಮತ್ತು ಕಟ್ಕೊಂಡಿದ್ರೆ ನೀವಾಗಲೇ ಅದನ್ನು ಹರಿಬಾರ್ದು ನೋಡಿರಿ. ಈ ಥರ ನಿಯಮಗಳು ಇರ್ತಾವೆ. ಈ ಒಂದು ಅನಂತನ ದಾರವನ್ನು ನೀವು ಆವತ್ತು ಮಾಡಿಕೊಂಡು ಪೂಜೆಯನ್ನು ಮಾಡಿ ಆ ನಂತರ ಕಟ್ಕೊಳ್ಳುವಂಥದ್ದು ನೋಡಿರಿ. ಇದೇ ದಿನ ಗಣಪತಿ ವಿಸರ್ಜನೆ ಕೂಡ ಇರ್ತೈತೆ ನೋಡಿರಿ. ಅನಂತ ಚತುರ್ದಶಿ ದಿವಸ ಭಗವಾನ್ ವಿಷ್ಣು ಮತ್ತು ತಾಯಿ ಯಮುನಾದೇವಿ ಶೇಷನಾಗನ್ನ ಈ ದಿನ ಪೂಜೆ ಮಾಡಲಾಗತ್ತೆ ನೋಡಿರಿ. ಈ ಥರ ರೆಡಿ ಆಯಿತು ಅನಂತನ ದಾರ. ಕೈಗೆ ಕಟ್ಟಿಕೊಳ್ಳುವಂಥ ಒಂದು ವಿಧಾನ ಇದೇನಪ್ಪ ಅಂದ್ರೆ ಹಳೆ ಕಾಲದ್ದಂತಲೇ ಹೇಳ್ಬೋದು. ಪ್ರಾಚೀನ ಸಂಪ್ರದಾಯನ ಶತಶತಮಾನಗಳಿಂದ ಪ್ರಾಚೀನ ಕಾಲದಿಂದ ನಡ್ಕೊಂಡು ಬಂದಿರುವಂಥ ಪದ್ಧತಿ ನೋಡ್ರಿ. ಈ ಒಂದು ಸಂಪ್ರದಾಯ ಈ ಥರ ಪೂಜೆಯನ್ನು ಮಾಡಿ ನೋಡ್ರಿ. ಈ ಥರ ಕುಚ್ಚಿರುವಂಥದ್ದು ಹೆಣ್ಮಕ್ಳಿಗೆ, ಗಂಟಿರುವಂಥದ್ದು ಗಂಡು ಮಕ್ಕಳಿಗೆ ಈ ಥರ ಪೂಜೆಯನ್ನು ಮಾಡಿ ಕಟ್ಕೊಳ್ಳುವಂಥದ್ದು ನೋಡ್ರಿ. ದಾರವನ್ನು ಪೂಜೆ ಎಲ್ಲ ಆದಮೇಲೆ ಅನಂತನ ದಾರವನ್ನು ಕಟ್ಟಿ ವಿಧಿವಿಧಾನಗಳ ಮೂಲಕ ಪೂಜೆ ಆದಮೇಲೆ ಕಟ್ಕೊಳ್ಳುವಂಥದ್ದು. ಈ ಥರ ರೆಡಿ ಮಾಡ್ಕೋಬೇಕು ನೋಡ್ರಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ನೀವು ಕೂಡ ಪ್ರಯತ್ನ ಮಾಡಿರಿ. ಮತ್ತು ಇದರದ್ದು ನಿಯಮ ಏನು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಹೀಗೆ ಹೊಸ ಹೊಸ ಮಾಹಿತಿಗಳು ನಮ್ಮ ವಿಡಿಯೋದಲ್ಲಿ ಸಿಗ್ತಾವೆ. ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.